ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ.
ಸರ್, ಇದೊಂದು ಬಡ ದೋಸ್ತ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ, ಅಶೋಕ್ ಲೇಲ್ಯಾಂಡ್.
ಹಾಂ ಹಾಂ.
ಮಾಡಲ್ ಎಷ್ಟಿದೆ?
2022.
2022ನಾ?
ಹೌದು.
ಓನರ್ ಎಷ್ಟಾಗಿದಾರಣ್ಣ?
ಓನರ್ ಫಸ್ಟೇ.
ಫಸ್ಟ್ ಓನರ್ ಐತಾ?
ಹಾಂ.
ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್,
ಫೋಟೋ ಕಳಿಸ್ತೀನಿ, ಡೀಟೇಲ್ಸ್ ಎಲ್ಲ ಕಳಿಸ್ತೀನಿ ನಿಮಗೆ.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಲೋನ್ ಏನಾರು ಆಯ್ತಾನ ಇದು ಗಾಡಿ ಮೇಲೆ?
ಹಾಂ, ಗಾಡಿ ಇಂಡಿವಿಜುವಲ್ ಲೋನ್ ಇದೆ.
ಲೋನ್ ಇದೆಯಾ?
ಹಾಂ, ಲೋನ್ ಇದೆ.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಕ್ಲಿಯರ್ ಮಾಡಿಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ? ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ಹಾಂ, 16,000 ಓಡಿದೆ ಅಷ್ಟೇ.
ಅಷ್ಟೇನಾ?
ಅಷ್ಟೇ ಅಷ್ಟೇ.
2022. ಇದು ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ, ಕಂಟಿನ್ಯೂ ಏನು ಕೊಡಲ್ಲ?
ಇಲ್ಲ ಇಲ್ಲ, ಕಂಟಿನ್ಯೂ ಕೊಡಲ್ಲ.
ಓನ್ಲಿ ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು.
ಯಾವುದು, i4 i3ನಾ ಇದು?
i4 AC ಗಾಡಿ, ಕ್ಯಾಬಿನು.
i4 AC cabin ಬರ್ತದಾ?
ಹಾಂ, AC cabin Container vehicle.
container vehicle ಅಲ್ವಾ ಇದು? ಅದು ಒಳಗಡೆ, ಅದು ಕಂಟೈನರ್ ಒಳಗಡೆ AC ಐತಾ?
ಹಾಂ.
ಕಂಟೈನರ್ ಒಳಗಡೆ AC ಐತಾ?
ಇಲ್ಲ ಇಲ್ಲ, ಕಂಟೈನರ್ ಒಳಗಡೆ ಏನು AC ಇಲ್ಲ, ಓನ್ಲಿ Cabin cabin cabin.
ಓನ್ಲಿ ಕ್ಯಾಬಿನ್ ಮಾತ್ರ? Cabin ಮಾತ್ರ AC ಇದೆಯಾ?
ಹೌದು.
ಟೈರ್ಗಳನ್ನು?
ಟೈರ್ ಎಲ್ಲ ಹೊಸದು, ಅದು ಅನ್ಯೂಸ್ಡ್ ಸ್ಟೆಪ್ನಿ ಟೈರ್ ಎಲ್ಲ 16,000ಕ್ಕೆ ಏನು ಇದಾಗಲ್ಲ.
ಹೌದಾ? ಇದು ಎಲ್ಲೈತೆ ಗಾಡಿ ಲೊಕೇಶನ್?
ಅದೆಲ್ಲ ಹೊಸ ಟೈರ್. ಇದು ಜಾಲಹಳ್ಳಿ, ಬೆಂಗಳೂರು, ಜಾಲಹಳ್ಳಿ, ಬೆಂಗಳೂರು.
ಯಾವ್ದನ? ಬೆಂಗಳೂರು ಜಾವರಳ್ಳಿನಾ?
ಹೌದು.
ಓಕೆ ಓಕೆ, ರೇಟ್ ಎಷ್ಟು ಹೇಳ್ತೀರಾ ಇದು ಗಾಡಿಗೆ?
ಅದು 10-20 ಹೇಳ್ತಾ ಇದ್ದೀನಿ, 10 ಫೈನಲ್ ಕೊಡ್ತೀನಿ.
ಒಂದು 10 ಲಕ್ಷ ಫೈನಲ್ ಕೊಡ್ತೀರಾ?
ಹೌದು.
ಇದು ಹೊಸ ವೆಹಿಕಲ್ ಎಷ್ಟೈತೆ ಅಮೌಂಟ್ ಪ್ರೈಸ್ ಇದು?
ಅದು ಟೋಟಲ್ ನನಗೆ 12 ಬಿದ್ದಿದೆ.
ಹಾಂ,
ಹಾಂ, 2 ಲಕ್ಷ ಬಿಟ್ಟು ಕೊಡ್ತೀನಿ.
7 ಲಕ್ಷ ಬಿಟ್ಟು ಕೊಡ್ತೀರಾ? ಬರೀ 16,000 ಮಾತ್ರ ಓಡಿರೋದು ಗಾಡಿ?
ಹೌದು ಹೌದು ಹೌದು.
ಹೌದಾ? ಒಂದು 10ಕ್ಕೆ ಫೈನಲ್ ಮಾಡ್ಕೊಡ್ತೀರಾ?
ಹೌದು.
ಓಕೆ ಓಕೆ, ಕಳ್ಸ್ಕೊಡ್ತೀವಿ ಪಾರ್ಟಿ ನಮ್ಮ ಕಡೆಯಿಂದ.
ಸರಿ
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡಿ.
ಸರಿ ಸರಿ.
Thank you ಅಣ್ಣ.
ಹೌದು.